ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೂ educare karnataka ಚಾನಲ್ಗೆ ಸ್ವಾಗತ. S S L C exam ಎರಡ್ ಸಾವಿರದ ಇಪ್ಪತ್ತೈದನ್ನ ಬರಿತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಹಾಲ್ ಟಿಕೆಟ್ ಏನಿದೆ ಅದನ್ನ K S E A ಬಿದವರು ರಿಲೀಸ್ ಮಾಡಿದ್ದಾರೆ. ಬಟ್ ವಿದ್ಯಾರ್ಥಿಗಳು ಅದನ್ನ ಡೌನ್ ಮಾಡ್ಕೊಳ್ಳೋದಕ್ಕಾಗಲ್ಲ. ನೀವು ನಿಮ್ಮ ಸ್ಕೂಲ್ ಏನಿದೆ ಅಲ್ಲಿಂದನೇ ಹಾಲ್ ಟಿಕೆಟ್ ಅನ್ನ ಪಡೆದುಕೊಳ್ಬೇಕು. ಸೊ ನಿಮ್ಮ ಸ್ಕೂಲ್ನವರು ಕೂಡ ಹಾಲ್ ಟಿಕೆಟ್ ಅನ್ನ ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡು ರೆಡಿ ಇಟ್ಕೊಂಡಿರ್ತಾರೆ. ಬಟ್ ಈಗಲೇ ಹಾಲ್ ಟಿಕೆಟ್ ಅನ್ನ ಕೊಡಲ್ಲ. ಎಕ್ಸಾಮ್ ಏನಿದೆ ಅದು ಸ್ಟಾರ್ಟ್ ಆಗೋದಕ್ಕೆ ಒಂದು ಫೋರ್ ಟು ಫೈವ್ ಡೇಸ್ ಇದ್ದಾಗ ನಿಮಗೆ ಹಾಲ್ ಟಿಕೆಟ್ ಅನ್ನ ಕೊಡ್ತಾರೆ. ಈಗ ಜನರಲ್ ಆಗಿ ಹೇಳೋದಾದ್ರೆ ಮಾರ್ಚ್ ಹದಿನೈದರ ನಂತರ ನಿಮಗೆ ಹಾಲ್ ಟಿಕೆಟ್ ಅನ್ನ ಕೊಡಬಹುದು. ನಂತರ ಹಾಲ್ ಟಿಕೆಟ್ ಬಗ್ಗೆ ತುಂಬಾ ಕೇರ್ಫುಲ್ ಆಗಿರಿ. S S L C exam start ಆಗುತ್ತೆ, ಆವಾಗ ಎಕ್ಸಾಮ್ ಇರೋ ದಿನಾಂಕದಂದು ಹಾಲ್ ಟಿಕೆಟ್ ಅನ್ನ ಮರೀದೆ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ನಂತರ ಎಕ್ಸಾಮ್ ನಡಿಬೇಕಾದ್ರೂ ಕೂಡ ನಿಮ್ಮ ಎಕ್ಸಾಮ್ ಹಾಲ್ ಅಲ್ಲಿ ಇರುವಂತಹ ಇನ್ವಿಜಿಲೇಟರ್ ಆ ಒಂದು ಹಾಲ್ ಟಿಕೆಟ್ ಮೇಲೆ ಸಿಗ್ನೇಚರ್ ಮಾಡ್ತಾರೆ. ಆ ಸಿಗ್ನೇಚರ್ ಅನ್ನ ಪಡೆದುಕೊಳ್ಳೋದಕ್ಕೆ ಮರಿಬಾರ್ದು. ಅದೇ ರೀತಿ ಈಗ ಎಕ್ಸಾಮ್ ನಡಿಬೇಕಾದ್ರೆ ನಿಮ್ಮ ಅಟೆಂಡೆನ್ಸ್ ಅನ್ನ ಇನ್ವಿಜಿಲೇಟರ್ ತೆಗೆದುಕೊಳ್ತಾರೆ. ಅಂದ್ರೆ ಅವರತ್ತೊಂದು ಶೀಟ್ ಇರುತ್ತೆ, ಅದ್ರ ಮೇಲೆ ನಿಮಗೆ ಆನ್ಸರ್ ಪೇಪರ್ ಬುಕ್ಲೆಟ್ ಏನಿರುತ್ತೆ ಅದ್ರ ಮೇಲೆ ಇರುವಂತಹ ಸೀರಿಯಲ್ ನಂಬರ್ ಅನ್ನ ಬರೆದುಕೊಂಡು ನಿಮ್ಮ ಸಿಗ್ನೇಚರ್ನ ಪಡೆದುಕೊಳ್ತಾರೆ. ಸೊ ನೀವು ಸಿಗ್ನೇಚರ್ನ ಕೊಡಬೇಕು, ನಂತರ ಅವರ ಸಿಗ್ನೇಚರ್ನ ಹಾಲ್ ಟಿಕೆಟ್ ಮೇಲೆ ಪಡೆದುಕೊಳ್ಬೇಕು. ಅದ್ರ ಜೊತೆಗೇನೆ ನಿಮ್ಮ ಆನ್ಸರ್ ಪೇಪರ್ ಬುಕ್ಲೆಟ್ ಏನಿರುತ್ತೆ ಅದ್ರ ಮೇಲೆ ಕೂಡ ಎಕ್ಸಾಮ್ ಹಾಲ್ ಇರುವಂತಹ ಇನ್ವಿಜಿಲೇಟರ್ ಸಿಗ್ನೇಚರ್ ಮಾಡ್ತಾರೆ, ಅದನ್ನು ಕೂಡ ಪಡೆದುಕೊಳ್ಳೋದಕ್ಕೆ ಮರಿಬೇಡಿ. ಸೊ ಈ ಮೂರು ವಿಷಯ ಕೂಡ ಗಮನದಲ್ಲಿ ಇರಲಿ. ನಂತರ S S L C exam ಎಲ್ರಿಗೂ ಕೂಡ ಚೆನ್ನಾಗಾಗತ್ತೆ, ಚೆನ್ನಾಗಿ ಆಗ್ಲಿ. ಆಲ್ the best. Jai Hind, Vande Mataram.